ನಾನು ನಾನು ನಿಮ್ಗೆ ಮತ್ತೊಂದು ಹೇಳ್ಬೇಕು, ನಾನು ಅಂಬರೀಷ್ ಅವ್ರ ಶೂಟಿಂಗ್ ಅಲ್ಲಿ ಇರುವಾಗ ಹೆಂಗೆ ಮಂಡ್ಯದಿಂದ ಊಟ ಬರೋದು, ಇವ್ರ ಶೂಟಿಂಗ್ ನಾನು ಹೋಗುವಾಗ ಅದೇ ಅಂಬರೀಷ್ ಅವ್ರು ನೋಡಿದೆ ನನ್ನ ದರ್ಶನಲ್ಲಿ. ಏನ್ ಊಟ, ಮಂಡ್ಯದಿಂದ ಊಟ, ಪ್ರತಿ ದಿವಸನೂ ಫೆಸ್ಟಿವಲ್, ಒಂದು ದೊಡ್ಡ ಹಬ್ಬನೇ ಇದು. ನಾನು ಹೇಳಬೇಕು ನಿಜವಾಗ್ಲೂ, ಅವರು ನೋಡಕ್ ಹಂಗಿದ್ದಾರೆ, ಬಟ್ ಮಗು ಅಂತ ಮನ್ಸು, ಅವ್ರೆಲ್ರಿಗೂ ಪ್ರೀತಿ ಹಂಗೆ ತುಂಬಿ ಕೊಡ್ತಾರೆ. ಆಮೇಲೆ ಅವರು ಅವ್ರಿಗೆ ಎಷ್ಟೊಂದು ಊಟ ಆಗ್ಲಿ, ಇಲ್ಲ ಅಂದ್ರೆ ಪ್ರೀತಿ ಆಗ್ಲಿ, hospitality, hats off to D Boss ಅವ್ರಿಗೆ. ನಾನು ನಾನು ನಿಮ್ಗೆ ಮತ್ತೊಂದು ಹೇಳ್ಬೇಕು, ನಾನು ಅಂಬರೀಷ್ ಅವ್ರ ಶೂಟಿಂಗ್ ಅಲ್ಲಿ ಇರುವಾಗ ಹೆಂಗೆ ಮಂಡ್ಯದಿಂದ ಊಟ ಬರೋದು, ಇವ್ರ ಶೂಟಿಂಗ್ ನಾನು ಹೋಗುವಾಗ ಅದೇ ಅಂಬರೀಷ್ ಅವ್ರು ನೋಡಿದೆ ನನ್ನ ದರ್ಶನಲ್ಲಿ. ಏನ್ ಊಟ, ಮಂಡ್ಯದಿಂದ ಊಟ, ಪ್ರತಿ ದಿವಸನೂ ಫೆಸ್ಟಿವಲ್, ಒಂದು ದೊಡ್ಡ ಹಬ್ಬನೇ ಇದು. ನಾನು ಹೇಳಬೇಕು ನಿಜವಾಗ್ಲೂ, ಅವರು ನೋಡಕ್ ಹಂಗಿದ್ದಾರೆ, ಬಟ್ ಮಗು ಅಂತ ಮನ್ಸು, ಅವ್ರೆಲ್ರಿಗೂ ಪ್ರೀತಿ ಹಂಗೆ ತುಂಬಿ ಕೊಡ್ತಾರೆ. ಆಮೇಲೆ ಅವರು ಅವ್ರಿಗೆ ಎಷ್ಟೊಂದು ಊಟ ಆಗ್ಲಿ, ಇಲ್ಲ ಅಂದ್ರೆ ಪ್ರೀತಿ ಆಗ್ಲಿ, hospitality, hats off to D Boss ಅವ್ರಿಗೆ.
That's true, ನಿಜವಾದ ಮಾತು. ಅಂಡ್ ನಮ್ ಕನಸಿನ ರಾಣಿ ಇದಾರೆ, ಅಂಡ್ ಮುಂದೆ ಇನ್ ಮುಂದಕ್ಕೆ ನಮ್ಮ ಕನಸಿನ ರಾಣಿ ಪಾಚು ಇದಾರೆ. ಸೊ ಹೀಗಾಗಿ ಇವರಿಬ್ರು ಸ್ಟೇಜ್ ಮೇಲೆ ಇದ್ಮೇಲೆ ಎಲ್ಲಾ ಸ್ಟೇಜ್ ಅಲ್ಲಿ ಇವ್ರ ಪರ್ಫಾರ್ಮೆನ್ಸ್ ನಾವು ನೋಡಿರ್ತೀವಿ. ಅದೇ ಒಂದ್ ಡಾನ್ಸ್ ನಿಮ್ಮಿಬ್ರದ್ ನಾವು ನೋಡ್ಬೇಕು ಅಂತ ಇಷ್ಟಪಡ್ತೀವಿ.